ಸಾವಿತ್ರಿನ ಎಳ್ಕೊಂಡು ಬಂದ್ವಿ ನೋಡಿ ಗೈಸ್.
ಇಷ್ಟು ಲಘು ಇಷ್ಟು ಫಸ್ಟಿಗೆ ಪಾಸ್ ಆಕಿನಂತ ಯೋಚನೆ. ಅಕ್ಕ, ಲಾಯರ್ ಈಸಿನಾ ಅಥವಾ ಕಷ್ಟ? LLB ಎಷ್ಟು ಇಯರ್ ಇರುತ್ತ ಅಂತ ಕೇಳಿದ್ರು. ಲಾಯರ್ಗೂ ಅಡ್ವೊಕೇಟ್ಗೂ ಇರೋ ಡಿಫ್ರೆನ್ಸ್ ಏನಂತ ಎಷ್ಟು ಸ್ಯಾಲ್ರಿ ಇರುತ್ತ ಮಂತ್ಲಿ ಅಂತ ಕೇಳ್ಯಾರ.
ಮಾತಾಡೋದೇ ಇಲ್ಲ, ಹೆಂಗ್ ಮಾಡ್ಯಾಳ ಲಾ ಅಂತಿದ್ರು. ಮತ್ತೆ ಅಡ್ವೊಕೇಟ್ ಲಾಯರ್ ಮೇಡಮ್ ಅಂತೇಳಿ ಕಮೆಂಟ್ಸ್.
ಎನ್ರೋಲ್ಮೆಂಟ್ ತಗೊಳ್ಳೋದು ಪ್ರೊಸೀಜರ್ ಹೆಂಗಿರುತ್ತ ಅಂತ ಹೇಳಿ ನಾನು ಬಾಳ ವಿಡಿಯೋ ಹುಡುಕಾಡಿನಕ್ಕ.
ಪ್ರೌಡ್ ಫೀಲಿಂಗ್ ಆಗ್ತಿರತ್ರಿ. ಹಲೋ, ನಮಸ್ತೆ, welcome back to my YouTube channel. ಇವಾಗ ಫುಲ್ ನಮ್ದೇ ಇಬ್ಬರದ ಅವಳಿ ಆಗ್ಬಿಟ್ಟೈತಿ.
ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಹೇಳಿ ನಂದು ಕಾಲೇಜಿನ ಬಗ್ಗೆ ಮಾಡ್ಬೇಕಂತ ಹೇಳಿ ಬಾಳ ದಿನ ಆಗಿತ್ತು ಅನ್ಕೊಂಡು ಮಾಡಕ್ ಆಗಿರ್ಲಿಲ್ಲ.
ಜಾಸ್ತಿ ಜನ ಕೇಳಾಕಂತಿದ್ರಿ, ಸಾವಿತ್ರಿ LLB ಬಗ್ಗೆ ಕ್ವಶನ್ ಆನ್ಸರ್ ಮಾಡಿದ್ರಿ, ಅಲ್ಲ ಕ್ವಶನ್ ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ಬೇಕಂತೇಳಿ ನಮ್ಮ ಸಾವಿತ್ರಿನ ಎಳ್ಕೊಂಡ್ ಬಂದ್ವಿ ನೋಡಿ ಗೈಸ್.
ಬಾಳ ದಿನದ ನಂತರ ಕಾಲ ಕೂಡಿ ಬಂದೈತಿ ಈ ವಿಡಿಯೋ ಮಾಡಾಕ.
ಇದು ಆಕ್ಚುಲಿ ಎಲ್ಲರಿಗೂ ಅಲ್ಲ, ಎಲ್ಲರಿಗೆಲ್ಲ ಸ್ವಲ್ಪ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತಂತ ಮಾಡಕಂತೀವಿ.
ಮತ್ತ ಯಾರಿಗಾರ ಅಲ್ಲ ಗೊತ್ತಿರಲ್ಲ ಬಾಳ ಹೆಂಗ ಏನಿರುತ್ತ ಅಂತ ಹೇಳಿ.
ಏನು.
ಆ ತರದ್ದಕ್ಕ ನಂಗೂ ಹಂಗೆ ಇತ್ತು. ಬಾಳ ಮಾಡೋಕಿನ ಮುಂಚೆಕ ನಾನು ಬಾಳ ಕಡೆ ಸರ್ಚ್ ಮಾಡಿದ್ದೆ, ಎಲ್ಲಿ ವಿಡಿಯೋ ಸಿಗುತ್ತ ಏನಂತ ಹೇಳಿ.
ಟಫ್ ಇರುತ್ತಾ ಅಂತ ತಿಳ್ಕೊಂಡೆ ನಾ.
ಹಾ, ತಿಳ್ಕೊಂಡೆ. ಫಸ್ಟಿಗೆಲ್ಲ ನಾನು ಫುಲ್ ಹೆದ್ರಿ ಬಿಟ್ಟಿದ್ದೆ, ಟಫ್ ಇರುತ್ತಂತ. ಎಷ್ಟು ವರ್ಷ ಅದ್ರಾಗ ಆಮೇಲೆ ಆದ್ರೂ ಕ್ಲಿಯರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸೇರ್ಕೊಂಡಿದ್ದು ನಾನು. ಇಷ್ಟು ಲಘು ಇಷ್ಟು ಫಸ್ಟಿಗೆ ಪಾಸ್ ಆಕಿನಂತ ಯೋಚನೆನೂ ಇರ್ಲಿಲ್ಲ ನನಗ. ಯಾಕಂದ್ರ ಸೀನಿಯರ್ಸ್ ಎಲ್ಲಾರನು ಕೇಳಿದಾಗ ಎಲ್ಲಾರು ಇಲ್ಲ ನಮ್ಮವೇ ಜಗ್ಗಿ ಬ್ಯಾಕ್ ಉಳ್ದವು ಹಂಗ ಹಿಂಗಂತ. ನಾನು ಫಸ್ಟ್ ಸೆಮ್ ರಿಸಲ್ಟ್ ಹಂಗ ಆಗತ್ತಂತ ಅನ್ಕಂಡೇ ಇರ್ಲಿಲ್ಲ. ಒಂದ್ ಪಾಸ್ ಆಗ್ಬೋದು, ಎರಡು ಪಾಸ್ ಆಗ್ಬೋದು ಅನ್ಕೊಂಡಿದ್ದೆ.
ಸ್ಲೋ ಮಾತಾಡವ.
ಹೌದ್ರಿ, ನಂಗ ಲಘು ಲಘು ಮಾತಾಡಿ ರೂಢಿ. ಇವ್ರ ಮೆಲ್ಲಕ ಜಲ್ದಿ ಜಲ್ದಿ.
ಲಘು ಲಘು ಅಂದ್ರೆ ಜಲ್ದಿ ಜಲ್ದಿ. ಮತ್ ಲಘು ಲಘು ಅಂದ್ರೆ ಏನಂತ ಕೇಳ್ಬೇಡ್ರಿ, ಒಬ್ರು ಗೊತ್ತಾಗಲ್ಲ.
ಗೊತ್ತಿರತ್ತ ಆಲ್ಮೋಸ್ಟ್.
ಲಘು ಲಘು ಒಬ್ಬೊಬ್ರದ್ದು ಲ್ಯಾಂಗ್ವೇಜ್ ಚೇಂಜ್ ಇರುತ್ತಲ್ಲ.
ಇವತ್ತಿನ ವಿಡಿಯೋ ಏನಂತಂದ್ರ, ಜಗ್ಗಿ ಜನ ಕೇಳ್ತಿದ್ರಿ, ಅಕ್ಕ ಲಾಯರ್ ಈಸಿನಾ ಅಥವಾ ಕಷ್ಟ, ಹೆಂಗ ಸ್ಟಾರ್ಟ್
ಮಾಡಿದ್ರಿ, ಎಂಡ್ ಹೆಂಗಿತ್ತು?
ಹೆಂಗಿತ್ತ, ಕೆಲವೊಬ್ರು ಡಿಗ್ರಿ ಮುಗಿಸಿ ನೆಕ್ಸ್ಟ್ ಮಾಡ್ಬೇಕು ಅನ್ಕಂತಿರ್ತಾರ, ಎಷ್ಟ್ ಇಯರ್ ಇರುತ್ತ, ಯಾವ ಮೀಡಿಯಂ ಮಾಡಿದ್ರ ಚಲೋ, ಎಷ್ಟು ಸಬ್ಜೆಕ್ಟ್ ಇರುತ್ತ ಅಂತ ಜಗ್ಗಿ ಕ್ವಶನ್ಸ್ ಕೇಳಿದ್ರಿ. ಅದಕ್ಕೆಲ್ಲ ಆನ್ಸರ್ ಮಾಡಿದ್ರಾಯ್ತು ಅಂತ ಹೇಳಿ ಈ ವಿಡಿಯೋ ಮಾಡಕಂತೀವಿ. ಫಸ್ಟ್
ಲಾಯರ್ ಇವಾಗ
ಸೀನಿಯರ್ ಅಂತ ಏನಿಲ್ಲ, ನಾನು ಇವಾಗ ಜಸ್ಟ್ ಪಾಸ್ ಔಟ್ ಆಗೀನಿ. ನನಗೆ ಎಷ್ಟು ಗೊತ್ತೈತಿ ನೋಡು ಅಷ್ಟು ಹೇಳ್ತೀನಿ, ಮೇ ಬಿ ನಿಮ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ.
ಯೂಸ್ ಆಗುತ್ತಾ? ಹೌದಲ್ಲ? ಆಲ್ಮೋಸ್ಟ್ ಕೇಳ್ಯಾರ, ಒಂದು 50% ಕೇಳ್ಯಾರ.
ಕೇಳಿರಿ, ಹೇಳ್ತೀನಿ ನೋಡ್ರಿ. ಎಲ್ಲಿಂದ ಸ್ಟಾರ್ಟ್ ಮಾಡೋಣ?
ನೀ ಏನ್ ಓದಿದ್ದಿ, ನೀನ್ ಏನ್ ಓದಿದ್ದಿ ಅದನ್ನ ಹೇಳ.
ಫಸ್ಟ್ LLB ಎಷ್ಟ್ ಇಯರ್ ಇರುತ್ತ ಅಂತ ಕೇಳಿದ್ರಿ ಜಾಸ್ತಿ ಜನ. 3 ಇಯರ್ಸ್ ಕೋರ್ಸ್ನು ಇರುತ್ತೆ, 5 ಇಯರ್ಸ್ನು ಕೋರ್ಸ್ ಇರುತ್ತೆ. 3 ಇಯರ್ಸ್ ಯಾರು ಮಾಡ್ಬೋದು ಅಂದ್ರೆ, ಡಿಗ್ರಿ ಮುಗಿಸಿ ಯಾರು ಬರ್ತಾರ ನೋಡು, ಅವರು 3 ಇಯರ್ಸ್ LLBನ ಮಾಡ್ಬೋದು. 5 ಇಯರ್ಸ್ ಯಾರು ಮಾಡ್ಬೋದು ಅಂತಂದ್ರ, PUC ಮೇಲೆ ಮಾಡೋರು 5 ಇಯರ್ಸ್ ಮಾಡ್ಬೋದು. ಆ ತರ.
ನಂಗೆ ಮೇ ಬಿ PUC ಮೇಲೆ ಮಾಡೋ ಚಲೋ ಅಂತ ಅನ್ಸುತ್ತೆ. ಯಾಕಂದ್ರೆ ಡಿಗ್ರಿ 3 ವರ್ಷ ಕಲ್ತು ಆಮೇಲೆ ಇದು 3 ವರ್ಷ 6 ವರ್ಷ ಆಗುತ್ತಾ. ಮತ್ತೆ ಡಿಗ್ರಿ ಒಳಗ ಲಾ ರಿಲೇಟೆಡ್ ಏನು ಕಲಿಯಲ್ಲ ನಾವು. ಹಂಗಾಗಿ 5 ಇಯರ್ಸ್ ಮಾಡ್ಬಿಟ್ರೆ 5 ಇಯರ್ಸ್ ಲಾ ಬಗ್ಗೆನೂ ತಿಳ್ಕೊಂತೀವಲ್ಲ, ಎಕ್ಸ್ಪೀರಿಯನ್ಸ್ ಇನ್ನೂ ಚಲೋ ಆಗುತ್ತಂತ ಹಂಗ ಅನ್ಸುತ್ತೆ.
ಹೌದು.
ನಾನು 3 ಇಯರ್ಸ್ ಮಾಡೀನಿ. ಯೋಚನೆ ಇರ್ಲಿಲ್ಲ ಮೊದ್ಲು ಮಾಡ್ಬೇಕಂತ ಹೇಳಿ ಮನ್ಯಾಗ.
ನೀನ್ ಏನ್ ಮಾಡಿದೆ ಫಸ್ಟ್ ಡಿಗ್ರಿ ಒಳಗ ಅದನ್ನ?
ಮತ್ತೇನಂದ್ರೆ BA ಮೇಲೂ ಮಾಡ್ಬೋದು, BCom ಮೇಲೂ ಮಾಡ್ಬೋದು.
ನೀನ್ BCom ಮಾಡಿದ್ದೆಲ್ಲ?
ನಾನು BCom ಮಾಡಿದ್ದೆ, ಕಾಮರ್ಸ್ ತಗೊಂಡು BCom ಮಾಡಿದ್ದೆ. ಯಾವ್ದ್ರ ಮೇಲಾದ್ರೂ ಮಾಡ್ಬೋದು.
ಫಸ್ಟ್ ಕಾಮರ್ಸ್ ಮಾಡಿ, ಕಾಮರ್ಸ್ ಮಾಡಿ ಆಮೇಲೆ BCom ಮಾಡಿದ್ದೆ.
10th ಮುಗಿದ್ಮೇಲೆ ನಾನು ಕಾಮರ್ಸ್ ಮಾಡಿ ಆಮೇಲೆ BCom ಮಾಡಿದ್ದೆ. ಬ್ಯಾಂಕ್ ಒಳಗೆ ಏನಾದ್ರು ಕೆಲಸ ಮಾಡ್ಬೇಕಂತ ಇತ್ತು ಫಸ್ಟಿಗೆ ಆಸೆ.
ಹೌದು, ಬ್ಯಾಂಕ್ ಒಳಗೆ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ನೀನು?
ಹಂಗಾಗಿ ಫಸ್ಟಿಂದನೂ ಅದೇ ಆಸೆ ಇತ್ತು ನನಗ.
ಹ್ಮ್.
ಬ್ಯಾಂಕ್ ಎದಕ್ಕಂದ್ರೆ ಬ್ಯಾಂಕಿಗೆಲ್ಲ ಹೋದಾಗಲ್ಲೆಲ್ಲ ನೋಡಿ ಸ್ವಲ್ಪ ಅವ್ರ ಹಂಗಿರ್ಬೇಕಲ್ಲ ಅಂತ ಹಂಗ ಅನಸ್ತಿತ್ತು. ಹಂಗಾಗಿ ಅದೇ ಇತ್ತು ಡ್ರೀಮ್. ಆಮೇಲೆ ಇಲ್ಲೆಲ್ಲ ಬಂದ್ಮೇಲೆ AC ಒಳಗ
ಫುಲ್ ಆರಾಮ್ ಕುಂತ್ಕೊಂಡು ಬ್ಯಾಂಕ್ನ್ಯಾಗ AC ಒಳಗ ಅಲ್ಲ,
ಅವರೆಲ್ಲ ಸ್ವಲ್ಪ ಬ್ಯಾಂಕ್ ಒಳಗ ಹೋದಾಗೆಲ್ಲ ಅವರು ಸೈಲೆಂಟ್ ಆಗಿರ್ತಾರ, ಒಳಗ್ ಗೋಲ್ಡ್ ಗೀಲ್ಡ್ ಎಲ್ಲ ಹಾಕೊಂಡು ಸಿಂಪಲ್ ಆಗಿ ಹಂಗಿರ್ತಾರಲ್ಲ ಹುಡುಗಿರೆಲ್ಲ, ಆ ತರ ಇರ್ಬೇಕಂತ ಹಂಗ ಅನಸ್ತಿತ್ತ.
ಸ್ವಲ್ಪ ರೆಸ್ಪೆಕ್ಟ್ ಕೊಡ್ತಾರೆ. ಹ್ಮ್ ಹ್ಮ್
ಹಂಗಾಗಿ ನಾನು BCom select ಮಾಡಿದ್ದೆ. ಆಮೇಲೆ ನೋಡಿದ್ರ ರೂಟೇ ಚೇಂಜ್ ಆಯ್ತು.
ಹ್ಮ್.
ಇಲ್ಲಿ ಬಂದ್ಮೇಲೆ MCom ಮಾಡಕ್ಕಾಗ್ಲಿ, ಬೇರೆ ಕಾಲೇಜ್ ಸೇರ್ಕೊಳಕ್ ಆಗ್ಲಿಲ್ಲ.
ಈಕೆ ಡಿಗ್ರಿ ಅಲ್ಲಿ ನವಲಗುಂದ ಒಳಗ ಕಂಪ್ಲೀಟ್ ಮಾಡ್ಯಾಳ್ರಿ ನಮ್ಮ ದೊಡ್ಡಮ್ಮ ಅವರು.
ಹ್ಮ್ ಹ್ಮ್ ಹ್ಮ್
ಹುಬ್ಳಿ ಹತ್ರ ಐತಿ ನವಲಗುಂದ ಅಂತೇಳಿ, ಅಲ್ಲಿ ಕಂಪ್ಲೀಟ್ ಮಾಡಿದ್ಮ್ಯಾಗ ಇಲ್ಲಿ ಬಂದ್ ಇದ್ಲು. ಒಂದ್ ವರ್ಷ ಇದ್ದೇನೆ ಇಲ್ಲಿ.
ಹಾ, ಒಂದ್ ವರ್ಷ ಗ್ಯಾಪ್ ಮಾಡಿದೆ ರೀ ನಾನ್ ಡಿಗ್ರಿ ಮುಗ್ಸಿ.
ಗ್ಯಾಪ್. ಹ್ಮ್.
ಯಾಕಂದ್ರ ಅವಾಗ ಯಾವ ಕಾಲೇಜ್ ಸೇರ್ಕೋಬೇಕು ಸೇರ್ಕೋಬೇಕು ಅನ್ನಷ್ಟ್ರಾಗ ಹ್ಮ್
ಏನ್ ಮಾಡ್ಬೇಕು, ಮತ್ತೆ ಏನ್ ಮಾಡ್ಬೇಕು ಅದೇ ಇದು ಯೋಚನೆ ಈ ಕಡೆ ಅಲ್ವಾ?
ಹಂಗಾಗಿ ಒಂದ್ಸಲ ಫ್ಯಾಷನ್ ಡಿಸೈನಿಂಗ್ ಮಾಡ್ಬೇಕಂತಾನು ಡ್ರೀಮ್ ಬಂದಿತ್ತು. ಆಮೇಲೆ ಅದ್ರ ಬಗ್ಗೆ ಜಾಸ್ತಿ
ನೀ ಅದ್ರಾಗ ಸಕ್ಸಸ್ ಕಾಣ್ತಿದ್ದೇವ ಮಾಡಿದ್ರುನ ಒಂದ್ ವೇಳೆ.
ಹಂಗಿತ್ತು. ನಮ್ಮಮ್ಮ ಯವ್ವ ಬ್ಯಾಡವ ಅದೇನು ಹೊಲಿಯೋದಂತ ಬ್ಯಾಡವ ಅದಂತ ಹಂಗ ಅಂದ್ಬಿಟ್ರ. ಹಂಗ ಒಂದ್ ಸ್ವಲ್ಪ
ಆಕಿ ಇವಾಗ ಫುಲ್ ಫ್ಯಾಷನ್ ಡಿಸೈನ್ ಟ್ರೆಂಡಿಂಗ್ ಐತೆ ಅಂತ ಗೊತ್ತಿಲ್ಲ ಆಕಿಗೆಲ್ಲ.
ನಮ್ಮಮ್ಮಗ ಅಷ್ಟ್ ಐಡಿಯಾ ಇರ್ಲಿಲ್ಲ.
ಹ್ಮ್
ಬ್ಯಾಡವ ಬ್ಯಾಡ ಅಂತ ಅಂದ್ಬಿಟ್ರು. ಮತ್ತ ಅದು ಬ್ಯಾರೆ ಊರಿಗ್ ಹೋಗ್ಬೇಕಂತಿತ್ತಲ್ಲಕ್ಕ.
ಹ್ಮ್
ಇಷ್ಟ ದಿವಸ ನಾನು ಡಿಗ್ರಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನು ಡಿಗ್ರಿ ಮುಗಿ ಮಟನು ನಮ್ ದೊಡ್ಡಮ್ಮರ ಮನಿ ಒಳಗ ಇದ್ದೆ.
ಹ್ಮ್.
ಇಷ್ಟ ವರ್ಷನು ದೂರನಾದಿ, ಮತ್ತೆ ಈಗೂ ಬ್ಯಾರೆ ಕಡೆ ಹೋಗ್ಕೇನ, ಬ್ಯಾಡ್ ಬಿಡ ಅಂತ ಹೇಳಿ ಇಲ್ಲೇ ಗಂಗಾವತಿ ಒಳಗ ಕಾಲೇಜ್ ಸರ್ಚ್ ಮಾಡತ್ನ್ಯಾಗ LLB ಸಿಕ್ತು ನಂಗ.
LLB
ನಾನ್ ಅವಾಗ
ಕೊಪ್ಪಳಕ್ ಹೋಗ್ಬೇಕಂತಾನು ಬಂತಲ್ಲ ನಿಂಗ?
ಕೊಪ್ಪಳಕ್ ಹೋಗ್ಬೇಕಂತಾನು ಟ್ರೈ ಮಾಡತಿದ್ದೆ. ಅವಾಗ ಅಲ್ಲಿ ಪೋಸ್ಟರ್ ಕಂಡಿತ್ ನನಗೆ LLB ಇಲ್ಲೇ ಗಂಗಾವತಿ ಒಳಗ ಐತಂತ ಗೊತ್ತಾಯ್ತು. ಆ ವರ್ಷ ಕೇಳಕ್ ಹೋದೆ, ಸೀಟ್ ಸಿಗ್ಲಿಲ್ಲ ನಂಗೆ, ಆಲ್ರೆಡಿ ಎಲ್ಲ ಕ್ಲೋಸ್ ಆಗ್ಬಿಟ್ಟಿತ್ತು.
ಹೌದು.
ಒಂದ್ ವರ್ಷ ಲೇಟ್ ಆದ್ರ ಆಗ್ಲಿ ಅಂತ ಹೇಳಿ ವೇಟ್ ಮಾಡಿ ನೆಕ್ಸ್ಟ್ ಇಯರ್ LLB admission ಮಾಡ್ಸಿದ್ದೆ ನಾನು. ಅದೇ ನಮ್ಮಮ್ಮ ನಮ್ಮ ಅಕ್ಕ ಇವರೆಲ್ಲ ಹೇಳಿದ್ರು LLBನ ಮಾಡು ಅಂತ ಹೇಳಿ.
ಹ್ಮ್. ಓಯ್, ನಾನ್ ಹೇಳಿನಿಲ್ಲ.
ನಾನು ಎಲ್ಲಾ ಕಡೆ ಸರ್ಚ್ ಮಾಡಿದಾಗ ಬ್ಯಾರೆ ಏನ್ರ MCom ಅಂತದೆಲ್ಲ ಮಾಡಿ ಮನೆ ಒಳಗ್ ಇರ್ಬೇಕಾದ್ರೆ ಏನು ಅದರಿಂದ ಏನು ಜಾಸ್ತಿ ನಾಲೆಡ್ಜ್ ಏನು ಸಿಗಲ್ಲ. ಅಟ್ಲೀಸ್ಟ್ ಲಾ ಮಾಡಿದ್ರ ನಾಲೆಡ್ಜ್ ಜರ ಇರುತ್ತಲ್ಲ, ಮುಂದೆ ಕೆಲಸ ಮಾಡ್ಲಿ ಬಿಡ್ಲಿ ಅಟ್ಲೀಸ್ಟ್ ಗೊತ್ತಾದ್ರೂ ಇರುತ್ತಲ್ಲ ಅಂತ ಹೇಳಿ ಇದನ್ನ ಸೆಲೆಕ್ಟ್ ಮಾಡ್ಕೊಂಡೆ ನಾನು.
ಹ್ಮ್ ಹ್ಮ್.
ಕಷ್ಟ ಇತ್ತ, ಟಫ್ ಕಷ್ಟ ಇತ್ತ, ಈಸಿ ಇತ್ತ ಅಂತಂದ್ರ ನಂಗೇನ ಇವಾಗ ಇವಾಗ ಈಸಿ ಇತ್ತು ಅಂತ ಹಂಗ ಅನ್ಸುತ್ತೆ. ಅವಾಗ ಓದಬೇಕಾದ್ರ ಕಷ್ಟ ಇತ್ತು ಅನ್ಸುತ್ತೆ. ಇವಾಗ ಎಲ್ಲರೂ
ರಾತ್ರಿ ಓದ್ಯಾಳ ಫ್ರೆಂಡ್ಸ್, ರಾತ್ರಿ ಎಷ್ಟೆಷ್ಟೊತ್ನಾಗ ಮಕ್ಕಂತಿಲ್ಲ ಎಷ್ಟೊತ್ತ. ನಾನೀಗ ನಷ್ಟಪರಿ ನೋಡಿದ್ದೇ ಇಲ್ಲ ನಾನು. ಓದ ನಮ್ಮ ಮನ್ಯಾಗ ಓದಾರ್ನ ನೋಡಿದ್ದಿಲ್ಲ ನಾನು.
ಇಲ್ಲ,
ರಾತ್ರಿ ಓದಾರ್ನ ನೋಡಿದ್ದಿಲ್ಲ. ನಾರ್ಮಲ್ ಟೈಮ್
ಎನಿ ಟೈಮ್ ಎಲ್ಲ ಓದ್ತಿರ್ಲಿಲ್ಲ ನಾನು. ಎಕ್ಸಾಮ್ ಇರುತ್ತಲ್ಲ ಅವಾಗ ಓದ್ತಿದ್ದೆ.
ಓದ್ತಿದ್ದೆ. ಮತ್ತೆ ಯಾವಾಗ್ಲೂ ರೂಮ್ ಹಾಕೊಂಡು
ಮಕ್ಕಂತಾನೆ ಇರ್ಲಿಲ್ಲ ರಾತ್ರಿ ಎಲ್ಲ. ಇವ್ರ ಮುಂದೆ ಸುಮ್ನೆ ಮಕ್ಕಂತೀನಿ ಹೇಳ ಅಂತ ಹೇಳ್ತಿದ್ದೆ, ಮಕ್ಕಂತಿರ್ಲಿಲ್ಲ. ಎಕ್ಸಾಮ್ ಇದ್ದಾಗ ಅಷ್ಟೇ ಓದ್ತಿದ್ದೆ. ನೈಟ್ ಎಲ್ಲ ಎದ್ದು ಹಂಗೆ ಎದ್ದು ಬೆಳಗ್ಗೆ ಎದ್ದು ಜಳಕ ಮಾಡಿ ಹೋಗ್ಬಿಡ್ತಿದ್ದೆ. ಹಂಗ್ ಮಾಡ್ತಿದ್ದೆ.
ಅಂದ್ರೆ ಇವಾಗ ಮಾಡ್ಬೋದಾ ಯಾರಾದ್ರೂ ಈಸಿಯಾಗಿ ಮಾಡ್ಬೋದಾ?
ಮಾಡ್ಬೋದು. ಓದೋರ್ ಇದ್ರ ಓದಕ್ ಬರುತ್ತೆಲ್ಲ.
ಹಾರ್ಡ್ ವರ್ಕ್ ಮಾಡ್ಬೇಕು.
ಅಲ್ಲ, ಹಾರ್ಡ್ ವರ್ಕ್ ಮಾಡ್ಬೇಕು ಸ್ವಲ್ಪ.
ಸ್ವಲ್ಪ ಯಾಕವ, ಜಾಸ್ತಿನ ಮಾಡ್ಬೇಕು.
ಒಬ್ರೊಬ್ರು ಹಂಗೆ ಎಕ್ಸಾಮ್ ಬರ್ಬೋದು ಅಷ್ಟೇ, ಓದಿನ ಪಾಸ್ನ ಆಗ್ತಾರ, ಹಂಗೂ ಆಗ್ಬಹುದು. ಜಾಸ್ತಿ ತಿಳ್ಕೊಂಡ್ರೆ ಇದ್ರೊಳಗ ಮುಂದೆ ಯೂಸ್ ಆಗುತ್ತನ್ನ.
ಅದ್ರಾಗ ಬೇರೆ ಸಿಲೆಬಸ್ ಎಲ್ಲ ನಾರ್ಮಲ್ ಇದ್ರಾಗ ಬುಕ್ ನಾಗಿರವೇ ಕೊಡ್ತಿದ್ದಿಲ್ಲಲ್ಲ ನಿಮಗ?
ಹಂಗಿರ್ತಿತ್ತು.
ಹೇಳ್ತಿದ್ದಿಲ್ಲ, ಬರೀ ಫೋನ್ ಸರ್ಚ್ ಮಾಡಿ
ಫೋನ್ಯಾಗ ಸರ್ಚ್ ಮಾಡ್ಬೇಕು, ಒಂದೇ ಕಡೆ ನೋಟ್ಸ್ ಸಿಗಲ್ಲ, ಅದೆಲ್ಲ ಪ್ರಾಬ್ಲಮ್. ಅದ್ರಾಗ ನಾ ಕನ್ನಡ ಮೀಡಿಯಂ ಮಾಡ್ಬಿಟ್ಟಿನಿ. ಮೇ ಬಿ ಇಂಗ್ಲಿಷ್ ಮೀಡಿಯಂ ಮಾಡಿದ್ರೆ ಚಲೋ ಇರುತ್ತೆ ಅನ್ಸತ್ತಕ್ಕ.
ಅಂದ್ರೆ ಇಂಗ್ಲಿಷ್ ಕಷ್ಟ ಆಗುತ್ತಲ್ಲ.
ನಾ ಯಾಕಂದ್ರ ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನು ಕನ್ನಡ ಮೀಡಿಯಂ, ಗೌರ್ಮೆಂಟ್ ಸ್ಕೂಲ್. ಇಂಗ್ಲಿಷ್ ಎಲ್ಲ ನಮ್ದು ಅಷ್ಟು ಕಷ್ಟ ಇರುತ್ತ. ಅದೆಲ್ಲ ಅಷ್ಟು ಸಿಲೆಬಸ್ ಎಲ್ಲ, ಅದು ಲಾ ವರ್ಡ್ಸ್ ಎಲ್ಲ ಟಫ್ ಇರುತ್ತ, ಓದಿ ಬರೆಯಕೆಲ್ಲ ಕಷ್ಟ ಆಗತ್ತ. ಹಂಗಾಗಿ ನಾ ಕನ್ನಡ ಮೀಡಿಯಂನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಇವಾಗ ಏನಂದ್ರೆ ಎಲ್ಲಾ ಕ್ವಶನ್ಸ್ ಒಂದ್ರಾಗ ಕೇಳ್ಯಾರ ನಂಗ.
ನೆಕ್ಸ್ಟ್ ಇನ್ನೊಂದ್ ವಿಡಿಯೋ ಮಾಡ್ತೀವಿ, ಅದ್ ಸಪ್ರೇಟ್ ಮಾಡ್ತೀವಿ, ಹೆಂಗ್ ಹೆಂಗ್ ಓದೋದು, ಹೆಂಗ್ ಹೆಂಗ್ ಅಂತ ಅದ್ರ
ಹೇಳಿ. ಇದ್ರೊಳಗ ಜಾಸ್ತಿ ಜನ ನೋಡಿದ್ರು, ಜಾಸ್ತಿ ಜನ ಕೇಳಿದ್ರು ಮಾಡ್ತೀವಿ ಇನ್ನೊಂದ್ ವಿಡಿಯೋ. ಇಲ್ಲ ಅಂದ್ರ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇದಕ್ಕೆ ಆನ್ಸರ್ ಮಾಡ್ಲಾಕ ಅವಾಗ ಇತ್ತಲ್ಲ ಇದು ಸ್ಕ್ರೀನ್ ಶಾಟ್. ಅದೇ ಎಷ್ಟು ಇಯರ್ ಕೋರ್ಸ್ ಇರುತ್ತೆ ಅದೆಲ್ಲ ಕೇಳಿದ್ರೆ, ಎಷ್ಟು ಇಯರ್ಸ್ ಅಂದ್ರೆ ಅದೇ ಹೇಳಿದ್ನಲ್ಲ ಅವಾಗ್ಲೇ, 3 ಇಯರ್ಸ್ ಇರುತ್ತಾ, 5 ಇಯರ್ಸ್ ಇರುತ್ತಾ. PUC ಮೇಲೆ ಮಾಡಿದ್ರೆ 5 ಇಯರ್ಸ್, ಡಿಗ್ರಿ ಮೇಲೆ ಮಾಡಿದ್ರೆ ಹಾ, 3 ಇಯರ್ಸ್ ಕೋರ್ಸ್ನ ಮಾಡಿದೀನಿ ನಾನು.
ಇಯರ್ಸ್.
ಎಲ್ಲ ಸೆಮ್ ವೈಸ್ ಇರ್ತಾವ, ಒಂದೊಂದ್ ಸೆಮ್ ಅಂತ ಇರುತ್ತೆ. ನಮ್ದೆಲ್ಲ ಒಂದೊಂದ್ ಸೆಮ್ 3 ಮಂತ್ 4 ಮಂತ್ಸ್ನಾಗ ಮುಗಿದ್ಬಿಟ್ಟೈತಿ. ಇವಾಗ್ನವ್ರಿಗೆಲ್ಲ ಸ್ವಲ್ಪ ಜಾಸ್ತಿ ಇರಬಹುದು. ಮತ್ತೇನಂತ ಹೇಳಾರ, ಎಷ್ಟು ಸೆಮ್ ಇರುತ್ತ, ಎಷ್ಟು ಸಬ್ಜೆಕ್ಟ್ ಇರುತ್ತ ಅಂತ ಕೇಳಿರಿ. ಎಷ್ಟು ಸೆಮ್ ಅಂದ್ರೆ ಅದೇ 3 ಇಯರ್ಸಿಗೆ 6 ಸೆಮ್ ಇರುತ್ತ, 5 ಇಯರ್ಸಿಗೆ 10 ಸೆಮ್ ಇರುತ್ತ. ಸಬ್ಜೆಕ್ಟ್ ಅಂದ್ರ ಫಸ್ಟ್ ಸೆಮ್ ಒಳಗೆಲ್ಲ ಆರ್ ಆರ್ ಸಬ್ಜೆಕ್ಟ್ ಹಂಗಿರ್ತಾವ. ಇಂಗ್ಲಿಷ್ ಮೀಡಿಯಂ ಅವ್ರಿಗೆ 5 ಸಬ್ಜೆಕ್ಟ್ ಇರುತ್ತೆ ಫಸ್ಟ್ ಸೆಮ್ಮಿಗೆ, ಸೆಕೆಂಡ್ ಸೆಮ್ಮಿಗೆ 6 ಸಬ್ಜೆಕ್ಟ್.
ಕನ್ನಡ ಮೀಡಿಯಂ ಅವ್ರಿಗೆ?
ಕನ್ನಡ ಮೀಡಿಯಂ ಅವ್ರಿಗೆ 6 ಇರುತ್ತೆ. ಯಾಕಂದ್ರೆ ಇಂಗ್ಲಿಷ್ ಒಂದ್ ಸಬ್ಜೆಕ್ಟ್ ಕೊಟ್ಟಿರ್ತಾರ ಅವರಿಗೆ, ಇಂಗ್ಲಿಷ್ ಬರುತ್ತೆ ಇಲ್ಲ ಅಂತ ಹೇಳಿ ಟೆಸ್ಟ್ ಮಾಡಕ ಹಂಗಿರುತ್ತ. ಉಳ್ಕಿದವ್ರಿಗೆಲ್ಲ ಆರ್ ಆರ್ ಸೆಮ್ ಇರ್ತಾವ ಯಾವಾಗ್ಲೂ. ಆರ್ ಆರ್ ಸೆಮ್ ಒಂದ್ಸಲ ಸೆಮ್ ಅಲ್ಲ, ಆರ್ ಆರ್ ಸಬ್ಜೆಕ್ಟ್.
ಸ್ಲೋ ಮಾತಾಡ್ ನೀನು, ಅದಕ್ಕೆ ಎಕ್ಸೈಟ್ಮೆಂಟ್.
ಒಂದೊಂದ್ ಸೆಮ್ ಒಳಗ 6 ಇರ್ತಾವ, ಒಂದೊಂದ್ ಸೆಮ್ ಒಳಗ 5 ಇರ್ತಾವು. ಪ್ರತಿ ಸಲ ಸೇಮ್ ಸಬ್ಜೆಕ್ಟ್ ಇರಲ್ಲ, ಚೇಂಜ್ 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 ಆಗ್ತಾ ಇರ್ತಾವು. ಸೇಮ್ ಇರ್ತಾವ. ಅದ ಹೆಂಗಂದ್ರ ಕಾಂಟ್ರಾಕ್ಟ್ 1, ಕಾಂಟ್ರಾಕ್ಟ್ 2 ಅಂತ ಇಷ್ಟೇ ಇರ್ತಾವ, ಮುಂದೆ ಅವು ಕಂಟಿನ್ಯೂ ಆಗಲ್ಲ. ಕಾನ್ಸ್ಟಿಟ್ಯೂಷನ್ 1, 2 ಅಂತ ಈ ತರ ಇರುತ್ತೆ. ಅವು ಬಿಟ್ರೆ ಅವು 1, 2 ಅಂತ ಇರಲ್ಲ, ಬೇರೆ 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 ಸಬ್ಜೆಕ್ಟ್ ಆಗ್ತಿರ್ತಾವು.
ಮತ್ತೇನಂತ ಕೇಳಿದ್ರಿ?
ಲಾಯರ್ಗೂ ಅದು.
ಲಾಯರ್ಗೂ ಅಡ್ವೊಕೇಟ್ಗೂ ಇರೋ ಡಿಫ್ರೆನ್ಸ್ ಏನಂತ ಕೇಳಿದ್ರಿ. ಲಾಯರ್ ಅಂತಂದ್ರ ಇವಾಗ LLB ಎಲ್ಲ ಮಾಡ್ತಿರ್ತಾರಲ್ಲ, LLB ಮಾಡಿ ಮುಗಿಸ್ತಾರಲ್ಲ, ಅವ್ರಿಗೆಲ್ಲ ಲಾಯರ್ ಅಂತಾರ. ಇದು AIBE ಅಂತ ಒಂದು ಎಕ್ಸಾಮ್ ಬರುತ್ತೆ, ಬಾರ್ ಕೌನ್ಸಿಲ್.
ಹ್ಮ್ ಹ್ಮ್ ಹ್ಮ್.
ಇವಾಗ ನೆಕ್ಸ್ಟ್ ನಾನು ಅದಕ್ಕೆ ಪ್ರಿಪೇರ್ ಆಗ್ತೀನಿ. ಅದೆಲ್ಲ ಕ್ಲಿಯರ್ ಆಗಿ ಅಲ್ಲಿ ರಿಜಿಸ್ಟರ್ ಆದವ್ರಿಗೆ ಅಡ್ವೊಕೇಟ್ ಅಂತಾರ.
ಅಡ್ವೊಕೇಟ್ ಇನ್ನ ಆಗಿಲ್ಲ, ಈಗ ಅಡ್ವೊಕೇಟ್ ಆಗಿಲ್ಲ ಗೈಸ್. ಅಲ್ಲ, ಲಾಯರ್ ಬೇರೆ ಅಡ್ವೊಕೇಟ್ ಬೇರೆ, ನಾ ಎರಡು ಒಂದೇ ಅನ್ಕೊಂಡಿನಿ.
ಇವಾಗ ಇಲ್ಲ, ಎರಡು ಬೇರೆ ಬೇರೆ. ನಮ್ಗೆ ಇವಾಗ 2 ಇಯರ್ಸ್ ಇರುತ್ತ.
ಹ್ಮ್
2 ಇಯರ್ಸ್ ನಾವು ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಬಹುದು.
ಹ್ಮ್
ಅಂದ್ರೆ ಈ 2 ಇಯರ್ಸ್ ಮೇಲೆ ಬರಲ್ಲ ಅದು.
ಹ್ಮ್.
AIBE clear ಆಗಿದ್ರೆ ಮಾತ್ರ ನಮ್ಮನ್ನ ಲಾಯರ್ ಅಂತ ಹೇಳಿ, ಅಡ್ವೊಕೇಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರ.
ಹ್ಮ್. ಹೌದಾ? ಹ್ಮ್.
ಇದು ಬೇರೆ ಬೇರೆ ರೀ.
ಯಾವಾಗ ಐತದ ಎಕ್ಸಾಮ್?
ಅದು ನೆಕ್ಸ್ಟ್ ಮಂತ್ ಅದ.
ಹೌದನು? All the best.
<laughs> Thank you. ಅದನ್ನು ಏನೇನೋ ಹೇಳಿ ಹೆದರ್ಸಾರ್ರಿ ಒಬ್ರೊಬ್ರು.
ಒಂದ್ ರಾಶಿ ಬುಕ್ಕ ತಂದಾರ್ರಿ ನಿನ್ನೆ. ಇಷ್ಟು ಇಷ್ಟಿದಾವಲ್ಲ, ಇಷ್ಟು ಡಬ್ಬಿ
24 ಬುಕ್ಸ್ ಅದಾವು,
ಓದ್ಬೇಕಂತ, ಎಕ್ಸಾಮ್ ಅದಾವಂತ.
ಓದ್ಬೇಕು. ಇನ್ನ ಸ್ಟಾರ್ಟ್ ಮಾಡೇ ಇಲ್ಲ, ಇನ್ನ ನಿನ್ನೆ ತರ್ಸಿನಿ ಬುಕ್ನ, ನೋಡ್ತೀನಿ. ಎಲ್ಲರೂ ಫಸ್ಟ್ ಅಟೆಂಪ್ಟ ಪಾಸ್ ಆಗಕ್ ಆಗಲ್ಲ ಹಂಗ ಹಿಂಗ ಅಂತ ಹೇಳ್ಯಾರ. ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು. ನಂಗೆ ಡ್ರೀಮ್ನ ಹೌದೌದು, LLB ಮಾಡಿದ್ಮೇಲೆ ಬಾರ್ ಕೌನ್ಸಿಲ್ ಫಸ್ಟ್ ಅಟೆಂಪ್ಟ್ clear ಮಾಡ್ಕೋಬೇಕು, ಲಘು ಕ್ಲಿಯರ್ ಮಾಡ್ಕೋಬೇಕಂತ ಬಾಳ ಅನ್ಸೈತಿ ನಂಗ.
ಹ್ಮ್.
ಯಾಕಂದ್ರ ಎಲ್ಲರೂ ಕಷ್ಟ ಕಷ್ಟ ಅಂತಾರಲ್ಲ, ಅದ್ರೊಳಗೆ ಏನ್ ಕಷ್ಟ ಇದ್ದಿತ್ತ, ಅಂತದ್ ಏನ್ ಕಷ್ಟ ಇದ್ದಿತ್ತು ಅಂತ
ಅಬ್ಬಾ ಅಬ್ಬಾ ಅಬ್ಬಾ, ಕಷ್ಟಕ್ಕೆ ಸೆಡ್ಡು ಹೊಡೆದೆ ನಿಂತಿದ್ದಾಳೆ ಸಾವಿತ್ರಿ.
ಹಂಗ ಅನ್ಸೈತಿ. ಮತ್ತಿಷ್ಟೆಲ್ಲ ಬಿಲ್ಡಪ್ ಕೊಟ್ಟು first attempt Try ಮಾಡ್ತೇನೆ.
Try your best, try your best. ಇರ್ಬೇಕು ಕಾನ್ಫಿಡೆನ್ಸ್ ಮತ್ತೆ.
ಹಂಗ ಅನ್ಸೈತಿ.
ಹ್ಮ್ ಹ್ಮ್
ಮತ್ತೆ ಆಮೇಲೆ ಲಾಯರ್ಗೂ ಅವ್ರಿಗಿರೋ ಡಿಫ್ರೆನ್ಸ್ ಹೇಳಿದ್ನಲ್ಲ, ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್
ಮತ್ತೆ ಎಷ್ಟು ಸ್ಯಾಲ್ರಿ ಇರುತ್ತ ಮಂತ್ಲಿ ಅಂತ ಕೇಳ್ಯಾರ. ಮಂತ್ಲಿ ಇಷ್ಟು ಸ್ಯಾಲ್ರಿ ಅಂತ ಇರಲ್ಲ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವ್ರಿಗೆಲ್ಲ ಇರುತ್ತ, ಈ ಲಾಯರ್ಸ್ಗೆಲ್ಲ ಇರಲ್ಲ. ಅವ್ರು ಕೇಸ್ ತಗೋತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಕೇಸ್, ಯಾವ ತರ ಕೇಸ್ ತಗೋತಾರ, ಅವ್ರಿಗೆ ಇಷ್ಟು ಪರ್ಸೆಂಟ್ ಅಂತ ತಗೊಳೋದಿರುತ್ತೆ.
ಹ್ಮ್
ಅವ್ರು ಎಷ್ಟು ಕೇಸ್ ತಗಂತಾರ, ಯಾವ ತರ ಕೇಸ್ ತಗಂತಾರ ಅದ್ರ ಮೇಲೆ ಡಿಪೆಂಡ್. ಒಬ್ರೊಬ್ರಿಗೆ ಜಾಸ್ತಿನೂ ಬರುತ್ತೆ, ಕೆಲವೊಬ್ರಿಗೆ ಕಡಿಮೆನೂ ಬರುತ್ತೆ, ಆ ತರ ಇರುತ್ತೆ. ಮಂತ್ಲಿ ಇಷ್ಟೇ ಅಂತ ಫಿಕ್ಸ್ ಇರಲ್ಲ.
ಹ್ಮ್
ಗೌರ್ಮೆಂಟ್ ಲಾಯರ್ಗೂ ಪ್ರೈವೇಟ್ ಲಾಯರ್ಗೂ ಇರೋ ಡಿಫ್ರೆನ್ಸ್ ಏನಂತ ಕೇಳ್ಯಾರ. ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಗೊತ್ತು ನಂಗೆ.
ಹ್ಮ್
ಮತ್ತೆ ಅದನ್ನ ಏನಾರ ತಪ್ಪು ಹೇಳ್ಬಿಟ್ರೆ ನಿಮ್ಗೂ ಪ್ರಾಬ್ಲಮ್ ಆಗುತ್ತಲ್ಲ, ನಾನು ನೀಟಾಗಿ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ.
ಹ್ಮ್.
ಸ್ವಲ್ಪ ಗೊತ್ತು ನನಗ, ಫುಲ್ ಇನ್ನ ಅಷ್ಟು ನೀಟಾಗಿ ಗೊತ್ತಿಲ್ಲ.
ಬೇಡ ಬಿಡು, ಫುಲ್ ಗೊತ್ತಾದ್ಮೇಲೆ ಹೇಳಂತೇವ. ಯಾರನ್ನ ಗೊತ್ತಿರೋರು ಬಂದ್ ಹಂಗನವ ಹಿಂಗದ ಅಂತೇಳಿ ಕಮೆಂಟ್ ಮಾಡ್ತಾರ ಅವ್ರು ಮತ್ತೆ.
ಮತ್ತೆ ಪೂರ್ತಿ ಗೊತ್ತಿರ್ಲಾರ್ದ ಎದಕ್ಕೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಿ ಅಂತ ಹೇಳ್ತೀರಿ, ಅದಕ್ಕೆ ತಿಳ್ಕೊಂಡು ಹೇಳ್ತೀನಿ.
ಹ್ಮ್
ಮತ್ತೆ ಏನು ಸೀನಿಯರ್ ಅಡ್ವೊಕೇಟ್ ಜೊತೆ ವರ್ಕ್ ಮಾಡಿದ್ರೆ ಅಲ್ಲಿ ಎಷ್ಟು ಪೇಮೆಂಟ್ ಸಿಗುತ್ತೆ ಅಂತ ಕೇಳಿರ.
ಹ್ಮ್
ಅಂದ್ರ ಕೆಲವೊಂದ್ ಕಡೆ ಕೊಡ್ತಾರ, ಅಂದ್ರ ದೊಡ್ಡ ದೊಡ್ಡ ಊರೊಳಗೆಲ್ಲ ಕೊಡ್ತಾರ ಅಂತ ಹೇಳ್ಯಾರ ನಂಗ. ಅಂದ್ರ ಬೆಂಗಳೂರೊಳಗ, ಧಾರವಾಡದೊಳಗ ಸ್ವಲ್ಪ ಸ್ವಲ್ಪ ಕೊಡ್ತಾರ ಅಂತ ಹೇಳಿ. ಇಲ್ಲಿ ನಮ್ಮೂರ್ ಕಡೆ ಎಲ್ಲ ಕೊಡಲ್ಲ.
ಹ್ಮ್ ಹ್ಮ್. ಹೌದೇನು?
ಕೊಡಲ್ಲ. ನಾವು ಇಷ್ಟ ಇದ್ರ ಹೋಗ್ಬೋದು ಅಂದ್ರ ಹೇಳ್ಕೊಡ್ತಾರೆ ಯಾವ್ದಾರ ಅಂತ.
ಹ್ಮ್
ಸೀನಿಯರ್ ಅಡ್ವೊಕೇಟ್ ಕಡೆ ಎಲ್ಲ ಜಾಯಿನ್ ಆದ್ರ ಮೇ ಬಿ ಸುಮ್ನೆ ಎಲ್ಲಾನ ಸ್ವಲ್ಪ ಸ್ವಲ್ಪ ಬಂದ್ರ ಉಳಿದ್ರ ಸ್ವಲ್ಪ ತಗೋಬಹುದು ಅಷ್ಟೇ, ಇಷ್ಟ ಅಂತ ಹೇಳಿ ಕೊಡಲ್ಲ.
ಹ್ಮ್
ಬೆಂಗಳೂರೊಳಗ ಅಲ್ಲೆಲ್ಲ ಕೊಡ್ತಾರಂತೆ ಜೂನಿಯರ್ಸ್ ಲಾಯರ್ಗೆಲ್ಲ, ಸೀನಿಯರ್ಸ್.
ಹ್ಮ್ ಹ್ಮ್ ಹ್ಮ್
ನಮ್ ಕಡೆ ಎಲ್ಲ ಕೊಡಲ್ಲ ಇನ್ನ.
ನಾನು ಇನ್ನೂ ಜಾಯಿನ್ ಆಗಿಲ್ಲ. ಮೇ ಬಿ ಜಾಯಿನ್ ಆದ್ಮೇಲೆ ನಂಗೇನಾದ್ರೂ ಸಿಕ್ಕರೆ ಹೇಳ್ತೀನಿ. ದೀಪು ಅನ್ನೋರು ಏನ್ ಕೇಳ್ಯಾರಂತಂದ್ರ CA ಬಗ್ಗೆ ಕೇಳ್ಯಾರಂತ. ಅದ್ರೊಳಗೆ write law questions, how to write ಅಕ್ಕ ಅಂತ ಕೇಳ್ಯಾರ.
ಅಲ್ಲ, I am doing CA, but I am feeling hard to write
law questions ಅಂತ.
How to write ಅಕ್ಕ, ಪ್ಲೀಸ್ ಸೇ ಮೀ ಅಂದಾರ.
ನಂಗೆ ಗೊತ್ತಿಲ್ಲ CA ಒಳಗ ಯಾವ ತರ ಕ್ವಶನ್ಸ್, ಲಾ ಕ್ವಶನ್ಸ್ ಯಾವ ತರ ಕೇಳ್ತಾರಂತ ಗೊತ್ತಿಲ್ಲ. ನಮ್ದ್ರೊಳಗು ನಮಗೂ ಫಸ್ಟ್ ಯಾವ ತರ ಲಾ ಕ್ವಶನ್ಸಿಗೆ ಆನ್ಸರ್ ಮಾಡ್ಬೇಕಂತ ಐಡಿಯಾನೇ ಇರ್ಲಿಲ್ಲ. ನಮ್ಮ ಫ್ರೆಂಡ್ಸ್ನು ಬೇರೆ ಬೇರೆ ತರ ಬರಿತಿದ್ರು, ನಾನೇ ಬೇರೆ ತರ ಬರಿತಿದ್ದೆ. ನಂಗೆ ನಾ ಬರ್ದಿದ್ದ ಸರಿ ಅನಿಸ್ತಿತ್ತು.
ನಿಂದು ನಿನಗ ಸರಿ ಏನ?
ಅಂದ್ರೆ ನಾನು ಪೀಠಿಕೆ ಅದೆಲ್ಲ ಹಾಕಿ ಬರೆಯ.
ಇನ್ನೊಂದು ಈಕಿಗೆ ಲಾ ಮಾಡಕಂತ ನಮ್ ಸಿಸ್ಟರ್ ಅಂತ ಹಂಗ ನಾನು ಎಲ್ಲನ ಹೇಳಿದ್ರ, ಇವ ಆಕಿ ಮಾತಾಡೋದೇ ಇಲ್ಲ, ಹೆಂಗ್ ಮಾಡ್ಯಾಳ ಲಾ ಅಂತಿದ್ರ. ಮಾತಾಡೋದ್ ಇಂಪಾರ್ಟೆಂಟಾ ಏನ್ ಬುದ್ಧಿ ಇಂಪಾರ್ಟೆಂಟಾ ಏನ್ ಇಂಪಾರ್ಟೆಂಟ್ ಹೇಳವ?
ಮಾತಾಡೋದೇನು ಬರ್ತಾ ಬರ್ತಾ ಕಲಿಬಹುದು. ಮುಂಚೆಯಿಂದ ಇದ್ರೂನು ಚಲೋ, ಇರ್ಲಿಲ್ಲ ಅಂದ್ರೂ ಕಲಿಬಹುದು. ಇಲ್ಲ, ನಾನು ಫಸ್ಟಿಗೆ ಒಟ್ಟ ಮಾತಾಡ್ತಾನೆ ಇರ್ಲಿಲ್ಲ ಸ್ವಲ್ಪ.
ಈಗ ಯಾರನ್ನ ನೋಡ್ಲಿ, ಏನ್ ಲಾ ಮಾಡ್ಯಾಳ ಈಕಿ, ಮಾತಾಡೋದೇ ಇಲ್ಲ ನಿಮ್ ತಂಗಿ, ಹೆಂಗ ಅದೆಲ್ಲ ವಾದ ಮಾಡ್ಬೇಕು ಅಲ್ಲಿ.
ಎಲ್ಲರೂ ಹಂಗೆ ನೋಡಕ ಇಷ್ಟದಿ ಹಿಂಗದಿ, ಹೆಂಗ ಆರ್ಗ್ಯುಮೆಂಟ್ ಮಾಡ್ತೀನಿ, ಮಾತಾಡಂಗಿಲ್ಲ, ಹೆಂಗ್ ಮಾಡ್ತಿ ಹೆಂಗ್ ಮಾಡ್ತಿ ಅಂತಾರ. ಸುಮ್ನೆ ಖಾಲಿ ಪೀಲಿ ಹೋಗಿ ಅವ್ರ ಮುಂದೆ ವಟ ವಟ ಹಚ್ಚಿ ಬಿಡ್ಲ ನಾನು.
ಮಾತಾಡೋ ಟೈಮ್ನಾಗ ಮಾತಾಡ್ತಂತೆ ಕೊಟ್ಬಿಡೋದು ಒಂದ್ ಸ್ವಲ್ಪ ಸ್ವಲ್ಪ.
ಇದ್ರ ಇವ್ರು ಇಲ್ಲ ಮಾತಾಡ್ತಾಳ್ರಿ, ಮಾತಾಡ್ತಾಳ, ಸುಮ್ ಸುಮ್ನೆ ಮಾತಾಡಲ್ಲ ಅಂತ. ನಿನ್ನೆ ಆಂಟಿ ಒಬ್ರು ಫೋನ್ ಮಾಡಿದ್ರಲ್ಲ, ಅವರು ಅಮ್ಮ ನೀ ಒಟ್ಟ ಮಾತಾಡ್ತಿರ್ಲಿಲ್ಲ, ನೀನ್ ಮಾತಾಡೋದ್ ನೋಡಿ ಬಾಳ ಖುಷಿ ಆಯ್ತ್ ನನಗ, ಎಷ್ಟು ಚಂದ ಮಾತಾಡ್ತಿ.
ಚಂದ ಕೇರ್ ಮಾಡಿದ್ರಲ್ಲ ಫೋನ್ ಮಾಡಿ ನಿನ್ನೆ. ನಮ್ಮ ಬ್ಲಾಗ್ಸ್ ಎಲ್ಲ ನೋಡ್ತಾರಂತ, ನಮ್ಗೆಲ್ಲ ಫ್ಯಾನ್ ಅಂತ ಅವ್ರು. ಇಲ್ಲೇ ನಮ್ಮ ಊರವ್ರೆ. ಅವ್ರನ್ನ ಒಂದ್ಸಲ ಮೀಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ.
ಇಲ್ಲೇ ಪನ್ನಾಪುರ ಕ್ರಾಸ್ ಕಡೆ ಐತಿ.
ಬರ್ರಿ ಅಂತ ಇನ್ವೈಟ್ ಮಾಡಿದಾರೆ ಮನೆಗೆ.
ಜಗ್ಗಿ ಸಲ ಜಗ್ಗಿ ಜೀವ ಮಾಡ್ತಾರ ಆಂಟಿ. ಅವ್ರಿಗೆ ನೋಡ್ಬಿಟ್ಟಾರ.
ನೋಡ್ತಾರ ನಿನಗ್ ವ್ಲಾಗ್? ನಿನ್ನೆ ಬ್ಲೌಸ್ ಡಿಸೈನ್ ವ್ಲಾಗ್ ಹಾಕಿದ್ದು ನೋಡಿ ಕಾಲ್ ಮಾಡಿದಾರ.
ಎಲ್ಲಾ ನೋಡ್ತಾರ ಅವರು. ಒಟ್ಟನ ಮಾತಾಡ್ತಿರ್ಲಿಲ್ಲಲ್ಲ ಫಸ್ಟಿಗೆ ಲಾಗ್ನಾಗೆಲ್ಲ, ಫಸ್ಟಿಗೆ ಮಾತಾಡ್ತಾನೆ ಇರ್ಲಿಲ್ಲಮ್ಮ, ಎಷ್ಟು ಚಂದ ಮಾತಾಡಿದಿ ಗೊಂಬೆ ಅಂತ ಹೇಳಿ ಎಷ್ಟು ಜೀವ ಮಾಡ್ತಾರ. ಜಗ್ಗಿ ಖುಷಿ ಆಗ್ಬಿಡ್ತು ನನಗಂತ್ರು.
ಎಷ್ಟು ಕೇರ್ ಮಾಡ್ತಾರ. ಮೊನ್ನೆ ಮತ್ತೆ ನಾನ್ ಗಂಗಾವತಿಗೆ ಹೋದಾಗನು ಒಬ್ರು ನಮ್ ಸಿಸ್ಟರ್ ಬ್ಲಾಗ್ ನೋಡ್ತಾರ ಅವ್ರು, ಸುಧಾ ಅಂತ ಹೇಳಿ. ಅವ್ರಿಗೆ ಹಾಯ್, ನೋಡ್ತಿರ್ತಾರ ಅವರು ಕೂಡ. ಎಷ್ಟ್ ಕೇರ್ ಮಾಡಿದ್ರಲ್ಲ, ಖುಷಿ ಆಗತ್ತ.
ಯಾರ ಏನ ಅವರೆಲ್ಲ ನಮ್ಮನ್ನ ಎಷ್ಟ್ ಇಷ್ಟ ಪಡ್ತಾರ ಅಂತ ಹೇಳಿ.
ನಾವೇ ಎಷ್ಟು ಕೇರ್ಲೆಸ್ ಮಾಡ್ತಿರ್ತೀವಿ ಯಾರ್ದ ನೋಡಿದ್ರ ಯಾರನ್ನ ಇಂತ ಪರಿ ನಮ್ಮ ಮನೆಯವ್ರನ್ನ ಬಿಟ್ಟು ನಾವ್ ಬೇರೆಯವ್ರನ್ನ ಅಷ್ಟು
ನಾನಂತ್ರು ಇವ್ರಿನ್ನ ಯಾರ್ದಾರ ಸ್ವಲ್ಪ ಲಾಗ್ ನೋಡ್ತಾರ, ನಾನಂತ್ರು ಯಾರ್ದು ಲಾಗೇ ನೋಡಲ್ಲ, ರೀಲ್ಸ್ ನೋಡ್ತಿರ್ತೀನಿ ಕೆಲವೊಂದ್ಸಲ.
ಖುಷಿ ಆಗತ್ತ.
ಹಂಗ ಇಷ್ಟ ಪಡ್ತಾರಲ್ಲ.
ಮಾಡಿದ್ದಕ್ಕೂ ಸ್ವಲ್ಪ ಒಂಥರ ಸಾರ್ಥಕತೆ ಅನ್ಸುತ್ತಲ್ಲ, ಅಷ್ಟ್ ಇಷ್ಟ ಪಡೋದ್ ನೋಡ್ಬಿಟ್ರೆ.
ನಂಗು ನಿನ್ನೆ ಆಂಟಿ ಮಾತಾಡೋದ್ ನೋಡಿ ಜಗ್ಗಿ ಖುಷಿ ಆಗ್ಬಿಡ್ತು.
ಚಂದ ಮಾತಾಡತ್ತಿದ್ರು. ಎಲ್ಲರನ್ನೂ ಕೇಳಿದ್ರ ಅವ್ರು ಕಾಲ್ನಾಗೆಲ್ಲ.
ಬರ್ರಿ ಅಮ್ಮ, ಇದು ನಿಮ್ ಮನಿ ಇದ್ದಂಗ ಅಂತ ಹೇಳಿ.
ಹೌದು.
ಹೋಗ್ತೀವಿ ಒಂದ್ಸಲ.
ಮತ್ತೇನವ, ಮತ್ತೆ LLB ಬಗ್ಗೆ ಯಾವ್ಯಾವ ಯಾವ ಇನ್ನೊಂದ್ ಸ್ವಲ್ಪ ನಿಮ್ಗೆ
ಇನ್ನ ಜಗ್ಗಿ ಕ್ವಶನ್ಸ್ ಅದಾವು, ಹೆಂಗ ಸ್ಟಡಿ ಮಾಡಿದ್ರಿ, ಯಾವ ತರ ಅದು ಇದಂತ ಕೇಳಿರಿ. ಅದಕ್ಕೆಲ್ಲ
ಮತ್ತೆ ನಿಮಗೆ ಇನ್ನೂ ಏನೇನ್ ಕ್ವಶನ್ಸ್ ಅದಾವ ಈ ವಿಡಿಯೋದೊಳಗೆ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಅದನ್ನ ಆನ್ಸರ್ ಮಾಡಕ್ ಟ್ರೈ ಮಾಡ್ತೀವಿ.
ಇನ್ನೊಂದು ವಿಡಿಯೋ.
ಮತ್ತೆ ನೀವು ನೆಕ್ಸ್ಟ್ ಪ್ಲಾನಿಂಗ್?
ನೆಕ್ಸ್ಟ್ ಪ್ಲಾನಿಂಗ್ ಏನಂದ್ರೆ, ಇದು ನೆಕ್ಸ್ಟ್ ಮಂತ್ ಬಾರ್ ಕೌನ್ಸಿಲ್ ಐತ್ ನಂದು. ಇವಾಗ ಮತ್ತೆ ಜಾಯಿನ್ ಆಗ್ಬಿಟ್ನಂದ್ರ ಅದು ಅಲ್ಲಿ ಹೋಗ್ಲೇಬೇಕು ರೆಗ್ಯುಲರ್ ಆಗಿ. ಸುಮ್ನೆ ಒಂದಿನ ಬಿಟ್ಟು ಒಂದಿನ ಹೋದ್ರ ಏನು ತಿಳ್ಕೊಂಡಂಗೂ ಆಗಲ್ಲ. ಅದಕ್ಕ ನಾನು ಬಾರ್ ಕೌನ್ಸಿಲಿಗೆಲ್ಲ ಇವಾಗ ಸ್ವಲ್ಪ ದಿನ ನೋಡ್ಕೊಂಡು ಮನ್ಯಾಗ ಆರಾಮ್ ಫ್ರೀ ಇದ್ದು ಎಲ್ಲ ಎಕ್ಸಾಮ್ ಮುಗ್ದಿಂದ ಒಂದೇ ಸಲಿಗೆ ಜಾಯಿನ್ ಆದ್ರಾತಂತ ಅನ್ಕಂಡಿನಿ.
ಅಲ್ಲ, ಅಕ್ಕನ ವಿಡಿಯೋ ಫುಲ್ ವೈರಲ್ ಆಗೈತ್ರಿ, ಅಡ್ವೊಕೇಟ್ ಲಾಯರ್ ಮೇಡಮ್ ಅಂತೇಳಿ ಕಮೆಂಟ್ಸ್.
ನೀವು ಲಾಯರ್ ಅಂತ ಹಂಗ ಹಿಂಗ್ ಮಾಡಿರಿ. ನಮ್ ಫ್ರೆಂಡ್ಸ್ ಎಲ್ಲರೂ.
ಜಾಸ್ತಿ ಜನ ಜಾಸ್ತಿ ವ್ಯೂಸ್ ಕೂಡ ಬಂದೈತೆ ಅದು ಇನ್ಸ್ಟಾಗ್ರಾಮ್ ಅಲ್ಲಿ.
ಲಾಯರ್ ಆಗ್ಬಿಟ್ಟಿಯಾ, ಲಾಯರ್ ಆಗ್ಬಿಟ್ಟಿಯಾ.
ಫುಲ್ ಹವಾ ತಗೊಂಡಾಳ್ರಿ ಅಕ್ಕ, ಲಾಯರ್ ಅಡ್ವೊಕೇಟ್ ಅಕ್ಕ ಅಂತೇಳಿ. ಲಾಯರ್ ಮೇಡಮ್ ಇಷ್ಟು ಕ್ಯೂಟ್ ಇದ್ರೆ ಹೆಂಗೆ ನಾವು ಕೇಸ್ ಕೊಡೋದು?
ನಿಮ್ಮನ್ನ ನೋಡಕ ಕೇಸ್ ತಗೊಂಬರ್ತೀವಿ ಹಂಗ ಹಿಂಗಂದ.
ಖುಷಿ ಅನ್ಸುತ್ತಲ್ಲ?
ನೀವು ಮತ್ತೆ ಮೆಸೇಜ್ನಾಗ ಎಲ್ಲಾರು ಮೇಡಮ್ ಮೇಡಮ್ ಅಂತ ಮಾಡ್ಯಾರ ಎಲ್ಲಾರು, ಹಾಯ್ ಮೇಡಮ್, ಹಾಯ್ ಮೇಡಮ್ ನಂಗೊಂದ್ ಪ್ರಾಬ್ಲಮ್ ಇದೆ, ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ಅಂತ.
ಕೇಸ್ ಇದೆ ಮೇಡಮ್, case ಇದೆ ಅಂತ ಮಾಡಕಂತಾರ.
ನಂಗಿನ್ನ ನೀಟಾಗಿ ಗೊತ್ತಿಲ್ಲಲ್ಲ, ನಾನ್ ಯಾರ ಕಡೆನೂ ಜಾಯಿನ್ ಆಗಿಲ್ಲ, ಹಂಗಾಗಿ ನಾನು ಯಾರಿಗಿನ ಏನ್ ಹೇಳಿಲ್ಲ. ನಾನ್ ಯಾರ ಕಡೆ ಸೀನಿಯರ್ ಲಾಯರ್ ಕಡೆ ಜಾಯಿನ್ ಆದ ತಕ್ಷಣ ನೀವೇನೇನೇ ಪ್ರಾಬ್ಲಮ್ ಕೇಳಿದ್ರೆ ನಾನು ಅವ್ರ ಕಡೆ ಕೇಳಿ ನಿಮ್ಗೆ ಆನ್ಸರ್ ಮಾಡ್ತೇನೆ.
ನೀನ್ ಬೆಂಗಳೂರಿಗೆ ಹೋಗಿದ್ದೆ ಎಕ್ಸ್ಪೀರಿಯನ್ಸ್ ನ ನೆಕ್ಸ್ಟ್ ಒಂದ್ ವಿಡಿಯೋದಾಗ ಸಪರೇಟ್ ವಿಡಿಯೋ ಮಾಡಿ ಹೇಳಮ್ಮ.
ಬೆಂಗಳೂರಿಗೆ ಹೋಗಿರೋದು ಎಲ್ಲ ಹೇಳ್ತೀನಿ, ಹೆಂಗ್ ಇರುತ್ತ, ಎನ್ರೋಲ್ಮೆಂಟ್ ತಗೊಳ್ಳೋದು ಪ್ರೊಸೀಜರ್ ಹೆಂಗಿರುತ್ತ ಅಂತ ಹೇಳಿ ನಾನು ಬಾಳ ವಿಡಿಯೋ ಹುಡುಕ್ಯಾಡಿನಕ್ಕ, ಎಲ್ಲೂ ಸಿಕ್ಕಿಲ್ಲ ನನಗ.
ಅದನ್ನ ಜ್ಯೋತಿ ವ್ಲಾಗ್ ಮಾಡಿದಾಳ ಬಟ್.
ಕನ್ನಡದೊಳಗಂತೂ ಎಲ್ಲೂ ಸಿಕ್ಕಿಲ್ಲ, ಬ್ಯಾರೆದ್ರಾಗೂ ನೀಟಾಗಿ ಸಿಕ್ಕಿಲ್ಲ.
ಹೌದಾ?
ಯಾಕಂದ್ರೆ ನಂಗೆ ಇಲ್ಲಿ ನಮ್ದು ಬೆಂಗಳೂರೊಳಗೆ ಹೆಂಗ್ ಎನ್ರೋಲ್ಮೆಂಟ್ ಆಗುತ್ತೆ ಅಂತ ತಿಳ್ಕೊಳಕ್ ಇಷ್ಟ ಇತ್ತು. ನಾ ಹೇಳ್ತೀನಿ, ನಾನೇ ಒಂದ್ ವಿಡಿಯೋ ಮಾಡ್ತೇನೆ.
ಈಕಿ ಇನ್ನೊಂದ್ ಏನಪ್ಪಾ ಅಂತಂದ್ರ, ಒಂದು ಬ್ಯಾಕ್ ಅಂದ್ರೂ ಆಗೇ ಇಲ್ಲ ನೀನಲ್ಲ, ಒಂದ್ ಸಬ್ಜೆಕ್ಟ್ ಬ್ಯಾಕ್ ಇರ್ಲಾರ್ದನೆ ಪಾಸ್ ಮಾಡ್ಕೊಂಡಿ ನೀನ್ ಎಲ್ಲ.
ಇವಾಗ ಈ ಸಲ ಪಾಸ್ ಆಗಿ ಫಸ್ಟ್ ಸೆಮ್ಮಿಗೆ ಬ್ಯಾಕ್ ಉಳಿಸ್ಕೊಂಡಿದ್ದೆ.
ಉಡ್ಸಿದ್ದ?
ಫಸ್ಟ್ ಸೆಮ್ಮು ಸೆಕೆಂಡ್ ಸೆಮ್ಮು ಉಳಿಸ್ಕೊಂಡಿದ್ದೆ.
ಹ್ಮ್
ಅವಾಗ ಹೆಂಗಂದ್ರ ಬರೇ ಮೆಥಡ್ ಗೊತ್ತಿರ್ಲಿಲ್ಲ, ಮತ್ತೆ ಭಯಾನು ಇತ್ತು ಸ್ವಲ್ಪ, ಯಾವ ತರ ಬರಿಬೇಕಂತ ಹೇಳಿ.
ಹ್ಮ್ ಹ್ಮ್
ಎಲ್ಲಾರು ಸೆಕ್ಷನ್ ಹಾಕ್ಬೇಕು, ಅದು ಪೀಠಿಕೆ ಹಾಕ್ಬೇಕು, ಆತರ ನಂಗೆ ಆತರ ಬರ್ದ ರೂಢಿನೇ ಇರ್ಲಿಲ್ಲ.
ಹ್ಮ್
ಹಂಗಾಗಿ ಬ್ಯಾಕ್ ಉಳಿಸ್ಕೊಂಡಿದ್ದೆ.
ಹ್ಮ್.
ಇವಾಗ ಎಲ್ಲ ಅದ್ರೊಳಗ್ ಪಂಟ್ರ ಆಗ್ಬಿಟ್ಟಿನಿ. 4 sem, fifth sem, six sem ಒಟ್ಟೆ ಬ್ಯಾಕ್ ಉಳಿಸ್ಕೊಲಾರ್ದ ಓದ್ಲಾರ್ದನ ತಕೊಂಡಿನಿ ಒಂದೊಂದಂತ್ರ.
ನಾವ್ ಸ್ವಲ್ಪ ಐಡಿಯಾ ಬಂತಲ್ಲ ಹೆಂಗ್ ಹೆಂಗ್ ಕ್ವಶನ್ಸ್ ಬರ್ತಾವು ಹೆಂಗ ಅಂತ ಹೇಳಿ ಅಲ್ಲ.
ಹ್ಮ್ ಹ್ಮ್
ನಮಗಂತ್ರ ಫುಲ್ ಪ್ರೌಡ್ ಫೀಲಿಂಗ್ ಆಗ್ತಿರತ್ರಿ. ನಮ್ ತಂಗಿ LLB ಲಾಯರ್ ಅಂದ್ರ ಫುಲ್ ಖುಷಿ ನನಗಂತ್ರ ಹೆವಿ. 100 ಅಲ್ಲ 1000% ಖುಷಿ ಆಗ್ತಿರತ್ ನನಗ್ ನಮ್ ಲಾಯರ್ ಅಂತ.
ಹ್ಮ್ ನಮ್ಮ ಅಪ್ಪಾಜಿಗೂ ಅಷ್ಟರಿ.
ಈಕಿ ಜಾಬ್ ಮಾಡ್ಬೇಕು. ನಾನ್ ಏನಂತೀನಿ ಈಕಿಗೆ, ಈಗ ಓದಿದ್ದದ್ ಅಷ್ಟಲ್ಲ, ನೀನು ಸ್ಯಾಲ್ರಿ ತಗೊಂಡ್ ಬರ್ಬೇಕು ನೀನು.
ಹ್ಮ್ ಹ್ಮ್
ಫುಲ್ ವಾರ್ನಿಂಗ್ ಮಾಡೀನ್ರಿ, ಇವತ್ತನು ಮಾಡೀನಿ, ಓದಿದ್ದಂಗ ಅಷ್ಟೇ ಅಲ್ಲ ಅಂತ.
ಅಂದ್ರ ಫಸ್ಟ್ ಇವಾಗ ಸ್ಯಾಲ್ರಿ ಬರುತ್ತ ಅಂತ ಹೇಳಕ್ ಆಗಲ್ಲ, 1-2 ಇಯರ್ಸ್ ಆದ್ರೂ ಪ್ರಾಕ್ಟೀಸ್ ಮಾಡ್ಬೇಕು ನಾನು.
ಫೀಸ್ ಬಗ್ಗೆ ಅದ್ರ ಬಗ್ಗೆ ಹೇಳ್ಬೇಕಿತ್ತ ನೆಕ್ಸ್ಟ್ ಹೇಳಮ್ಮ.
ಫೀಸ್ ಬಗ್ಗೆ, ಫೀಸ್ ಬಗ್ಗೆ ಹೇಳ್ತೀನಿ. ಇವಾಗ LLB ಆದ್ಮೇಲೆ ಯಾವ ತರ ಮುಂದೆ ಏನ್ ಮಾಡ್ಬೇಕು, ಯಾವ್ಯಾವ ತರ ಆಪ್ಷನ್ಸ್ ಇರುತ್ತೆ ನಮ್ಗ.
ಹ್ಮ್ ಹ್ಮ್
ಕೋರ್ಟಿಗೆ ಅಷ್ಟೇ ಹೋಗ್ಬೇಕಂತ ಏನಿರಲ್ಲ, ಬೇರೆ ದಾರಿನೂ ಇರ್ತದ, ಜಗ್ಗಿ ಆಪ್ಷನ್ಸ್ ಇರ್ತಾವ ನಮಗ.
ಹ್ಮ್ ಹೌದಾ? ಹ್ಮ್ ಹ್ಮ್.
ಅದಂದೆ ಕೋರ್ಟಿಗೆ ಹೋಗ್ಬೇಕು, ಆರ್ಗ್ಯುಮೆಂಟ್ ಮಾಡ್ಬೇಕಂತ ಅಷ್ಟೇ ಇಲ್ಲ.
ಅದ್ರ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ನೀವು ಕಮೆಂಟ್ಸ್ ಹಾಕ್ರಿ ಮಾಡ್ಬೇಕಾ ಏನಂತೇಳಿ.
ಹ್ಮ್ ಹ್ಮ್
ಮಾಡ್ಬೋದು, ಎಲ್ಲರೂ ಮಾಡ್ಬೋದು LLB ಆಗಿದ್ರೆ.
ಆಯ್ತ್ರಿ. ಏಜ್ ಲಿಮಿಟ್ ಇಲ್ಲ ರೀ. ಮತ್ತೆ LLB ಒಳಗ ಎಷ್ಟ್ ಏಜ್ ಇದ್ದವ್ರಾದ್ರೂ ಮಾಡ್ಬೋದು.
ಹೌದು, ಅದ್ರ ಬಗ್ಗೆ ಒಂದು. ಹ್ಮ್.
ನಮ್ ಬ್ಯಾಚ್ ಒಳಗ ಎಷ್ಟು ಫುಲ್ ದೊಡ್ಡೋರ್, ನಮ್ಮ ಅಪ್ಪಾಜಿ ಏಜ್ ಅವರು ಕೂಡ ಬರ್ತಿದ್ರು ನಮ್ ಕಾಲೇಜಿಗೆ.
ಹೌದು, ದೊಡ್ಡ ದೊಡ್ಡವ್ರು ನಾನೇ ನೋಡಿನಿ.
ಏಜ್ ಲಿಮಿಟ್ ಇಲ್ಲ ನೋಡ್ರಿ, ಅದೊಂದು ಚಲೋ.
ನಾ ಇವರು ಕಾಲೇಜಿಗೆ ಹೋದಾಗ ಒಂದ್ಸಲ ನೋಡಿನಿ, ದೊಡ್ಡ ದೊಡ್ಡವರು ಅಣ್ಣವರು ಅಂಕಲ್ಸ್ ಅಲ್ಲ.
ಹ್ಮ್ ಹ್ಮ್ ನಂಗ
ನಿಮ್ ಕಾಲೇಜ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದು ಇದು ಅಂತ ಒಂದ್ ನೆಕ್ಸ್ಟ್ ಒಂದ್ ಎರಡು ವಿಡಿಯೋ ಮಾಡ್ತೇನ್ರಿ, ಒಂದಲ್ಲ, ಅದ್ರ ಬಗ್ಗೆ ಸಪ್ರೇಟೇ ಬ್ಲಾಗ್ ಮಾಡೋಣ ಅಂತ.
ಹ್ಮ್ ಹೇಳ್ತೇನೆ. ಹ್ಮ್
ಈ ಸ್ವಲ್ಪ ಇದೇನು ಫುಲ್ ಇಂಪಾರ್ಟೆಂಟ್ ಕ್ವಶನ್ಸ್ ಅಷ್ಟೇ ಆನ್ಸರ್ ಮಾಡಿದ್ದೀವಿ.
ಹ್ಮ್ ಹೇಳ್ತೀನಿ.
ಯಾವ ಥರ ಏನಪ್ಪ ಯಾವ
ಯಾವ
ಟ್ರೈ ಮಾಡ್ತೀನಿ ಗೈಸ್, ಒಂದೊಂದ್ಸಲ ಮರೆತು ಬಿಡ್ತೀನಿ ಹೆಂಗ್ ಮಾತಾಡ್ಬೇಕು ಅನ್ನೋದು. ಆದ್ರೆ ಚಲೋ ಮಾತಾಡ್ತಿ ಚಲೋ ಮಾತಾಡ್ತಿ ಅಂತಾರ.
ಹಂಗ ಅಂದಾರಲ್ಲ, ಚಂದ ಮಾತಾಡ್ತೀರಿ ಅಂತ ಹೇಳಿ ಖುಷಿ ಆಗತ್ತ.
ನಿಮ್ಗೇನಾದ್ರೂ ಇದ್ರೆ ಅದ್ರ ಬಗ್ಗೆ ಕ್ವಶನ್ಸ್ ಇದ್ರೆ ಕಮೆಂಟ್ ಮಾಡ್ರಿ. ಅದನ್ನೇ ಹೇಳಕ್ ಹೋದೆ, ಏನೇನೋ ಹೇಳಕ್ ಅಂತಿದ್ದೆ.
ನಾ ಅದ್ರೊಳಗ ಡಿಗ್ರಿ ಒಳಗೆಲ್ಲ ಜಾಸ್ತಿ ಓದ್ತಿರ್ಲಿಲ್ಲ ರೀ, ಇಂಟ್ರೆಸ್ಟೇ ಕಡಿಮೆ ಆಗ್ಬಿಟ್ಟಿತ್. ಬರೀ ಇಲ್ಲೊಂದ್ ಸ್ವಲ್ಪ ದಿನ ಇಲ್ಲೊಂದ್ ಸ್ವಲ್ಪ ದಿನ ಊರಿಗ್ ಬರ್ತಿದ್ದೆ, ಅಲ್ಲೊಂದ್ ಸ್ವಲ್ಪ ದಿನ ಇರ್ತಿದ್ದೆ.
ಹೌದು.
ಅವಾಗ ಕೋವಿಡ್ ಒಂದ್ ಸ್ಟಾರ್ಟ್ ಆಗ್ಬಿಟ್ಟಿತ್ ನೋಡಕ್ಕ.
ಹ್ಮ್
ನಾನು ಫೋರ್ತ್ ಸೆಮ್ ಫಿಫ್ತ್ ಸೆಮ್ ಇರ್ಬೇಕಾದ್ರೆ ಸ್ಟಾರ್ಟ್ ಆಗ್ಬಿಟ್ಟಿತ್. ಬಾಳ ಊರಾಗೆ ಇರ್ತಿರ್ಲಿಲ್ಲ ನಾನು.
ಹ್ಮ್
ಡಿಗ್ರಿಗ ಆಲೆ ಕಾಲೇಜ್ ಬ್ಯಾಸರ ಬಂದ್ಬಿಟ್ಟಿತ್ತು. ಅದ್ರಾಗ ಮುಂಚೆ ಸ್ವಲ್ಪ ಸಾಲ ಗೀಲ ಆಗ್ಬಿಟ್ಟಿತ್ತಲ್ಲ, ಹೋಗ್ಲಿ ಬಿಡು, ಏನ್ ಓದೋದ್ ಮುಂದ್ ಏನ್ ಓದಕ್ಕಾಗಲ್ಲ, ಏನ್ರ ಜಾಬ ಮಾಡಿದ್ರ ಆತ್, ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಕಳ್ಕೊಂಡಿದ್ನೆ.
ಹ್ಮ್. ಅಪ್ಪಾಜಿ ಅಂತನೂ ಫುಲ್ ಖುಷಿ ಅಲ್ಲ, ಅಪ್ಪಾಜಿ ಮಮ್ಮಿ ಲಾಯರ್
ಹಾ, ನಮ್ಮ ಅಪ್ಪಾಜಿ ಬಾಳ್ರಿ, ನಮ್ಮ ಅಪ್ಪಾಜಿ ದಿನಾ ಸ್ಟೇಟಸ್ ಇಟ್ಟಿದ್ದೇ ಇಟ್ಟಿದ್ದು ದಿನ.
ಸಪೋರ್ಟ್ ಮಾಡಕ. ಈಕಿ ಮೊನ್ನೆ ಏನದು ಏನ ಅದೇ ಎನ್ರೋಲ್ಮೆಂಟ್ ಆದ್ಮೇಲೆ
ವಿಡಿಯೋ ಮಾಡ್ಮೇಲೆ ಎನ್ರೋಲ್ಮೆಂಟ್ ಆದ್ಮೇಲೆ ಫೋಟೋ ವಿಡಿಯೋ ತಕೊಂಡಿದ್ದು ಕಳಿಸ್ಬಿಟ್ಟಿನ್ರಿ.
ನಮ್ಮ ಅಪ್ಪಾಜಿ ದಿನ ಸ್ಟೇಟಸ್ ಇಡೋದೇ ಇಡೋದೆ
ನಮ್ ಮನೆಗೆ ಯಾರಾರ ಬರ್ಲಿ, ನಮ್ ಮಗರ ಲಾಯರ್ ಓದ್ತಿದ್ನಲ್ಲ, ನಮ್ಮ ಮಗಳ ಲಾಯರ್ ಓದ್ತಾಳ ಲಾಯರ್ ಓದ್ತಾಳ ಅಂತಿದ್ರು.
ಖುಷಿ.
ಈಗ ಯಾರು ಬಂದ್ ನಮ್ಮ ಮಗಳ ಲಾಯರ್ ಲಾಯರ್ ಅಂದ್ಬಿಡ್ತಾರ.
ಖುಷಿ ಅಲ್ಲ ಮತ್ತೆ ನಮ್ಗೆ ಎಷ್ಟು ಖುಷಿ ಆಗ್ತಿರುತ್ತ.
ನಮ್ಗ ಬಾಳ ಖುಷಿ ಆಗತ್ರಿ ನಮ್ಮ ಅಪ್ಪಾಜಿ ಹಂಗೆಲ್ಲಾ ಹೇಳೋದ್ ನೋಡಿ.
ಮತ್ತೆ ಎಲ್ಲ ಎಲ್ಲ ಅಪ್ಪಾಜಿನ ನೋಡ್ಕೊಳಕಂತಾರಲ್ಲ ಇವಾಗ ಖರ್ಚು ಮತ್ತೆ LLB ಇದೆಲ್ಲ ಸ್ವಲ್ಪ ಇವರು ಮಾಡ್ಯಾರ, ಇವರು ಮಾಡ್ಕೊಂಡಾರ, ನಮ್ಮ ಅಪ್ಪಾಜಿನ ನೋಡ್ಕೊಳಕಂತಿದ್ರು.
ಹ್ಮ್ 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 ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಎಲ್ಲ ನಾವೇ ನೋಡ್ಕೊಂಡ್ವಿ. ಇವಾಗ ಮತ್ತೆ ಫೈನಲ್ ಇಯರ್ ಬಂದ್ಮೇಲೆನ ಜಾಸ್ತಿ ಖರ್ಚು ಬಂತ, ಎನ್ರೋಲ್ಮೆಂಟ್ ಅದು ಇದು ಅಂತ ಹೇಳಿ ನಮ್ಮ ಅಪ್ಪಾಜಿನೇ ಕೊಟ್ಟಾರ.
ಬುಕ್ಸ್
ಮತ್ತೆ ಅವ್ರಿಗೂ ಕಷ್ಟ ಆಗತ್ತ, ಕೊಟ್ಟಾರ.
ನೆಕ್ಸ್ಟ್ ನೀ ಅದೆಲ್ಲಾ ಕೊಡ್ಬೇಕ ಅವ್ರಿಗೆ.
ಕೊಡ್ತೇನಿ, ನಮ್ಮ ಅಪ್ಪಾಜಿ ಹಂಗೇನ್ ಅನ್ನಲ್ಲ ರೀ, ನಾ ಕೊಡ್ತೇನೆ ಅಂತ ಅಲ್ಲಿ.
ಹ್ಮ್. ಹೌದು. ನಾವ್ ಅಪ್ಪಾಜಿ ಅಮ್ಮ ಕೊಡೋದಿಲ್ಲ, ಒಟ್ ನಿನ್ ಕಾಲ್ ಮೇಲೆ ನೀನ್ ಸ್ವಂತ ಚಂದ, ಒಟ್ಟು ನೀನ್ ಚೆನ್ನಾಗಿರ್ಬೇಕು ಒಟ್ಟ ಹಂಗ ನಮ್ದು ನಮ್ಮ ಅಪ್ಪ ಅಮ್ಮನ ಇಂಟೆನ್ಷನ್. ಕೊಡ್ಬೇಕು ನಮಗ್ ಬರ್ಬೇಕಂತ ಎಕ್ಸ್ಪೆಕ್ಟೇಷನ್ ಇರಲ್ಲ ರೀ ಅವ್ರಿ.
ಹುಷಾನ್ ಇಲ್ಲ ರೀ ನಮ್ಮ ಅಪ್ಪಾಜಿಗಂತ್ರು 1% ಇಲ್ಲ ರೀ ನಾ ನೋಡ್ದಂಗಂತ್ರ.
ನೀವು ಇಲ್ಲ, ಮಮ್ಮಿಗೂ ಇಲ್ಲ.
ನಂಗ ಮಮ್ಮಿಗೂ ಇಲ್ಲ.
ಒಟ್ಟು ನಮಗ್ ಬಂದ್ರ ಖುಷಿ ಆಕಿಗೆ ಅಲ್ಲ, ನಮ್ಮ ಮಮ್ಮಿಗೆ
ಹ್ಮ್ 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 ನಮ್ಮ ಮಮ್ಮಿ ಹಂಗ, ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿನವ್ರು ಇವಾಗ ಎಷ್ಟು ನಮ್ಗೆ ಎದ್ರಿಂದನ ಅಮೌಂಟ್ ಬಂತಂದ್ರು ಎಷ್ಟ್ ಬಂತು ಏನು ಕೊಡ್ರಿ ಅಂತ ಒಂದ್ ರೂಪಾಯಿನೂ ಕೇಳಲ್ಲ ರೀ ನಮ್ಮ ಅಪ್ಪಾಜಿ.
ಏನು ಅಂತ ಏನಕ್ಕೆ. ಅವಾಗಂತ ಸ್ವಲ್ಪ ಸಾಲ ಇದ್ದಾಗ ಅಷ್ಟೇ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ದು.
ನಾವೇ ಕೊಟ್ಟಿವ್ರಿ ಅದು. ನಮ್ಮ ಅಪ್ಪಾಜಿ ಏನ್ ಕೊಡ್ರಿ ಅದು ಎಷ್ಟ್ ಬರ್ತೇನಂತ ನಮ್ಮ ಅಪ್ಪಾಜಿ ಇವಾಗುನು ನಾವ್ ರೊಕ್ಕ ಕೇಳಿದ್ರ ಕೊಡ್ತೀನಿ ನಮ್ ಈಗಿಲ್ಲ, ಈಗ ಯಾರ್ ಕಡೆ ಇಸ್ಕರಿ ಕೊಡ್ತೀನಿ ಕೊಡ್ತೀನಿ ಅಂತ ಹಿಂಗ ಅಂತಾರ.
ಹಾ.
ಓಕೆ ಗೈಸ್, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ. ಇನ್ನು ಸ್ವಲ್ಪ ಕ್ವಶನ್ಸಿಗೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀವಿ.
ಬಾಳ ದೊಡ್ಡದಾಗತ್ರಿ ಅದ್ರೊಳಗ ನಾವ್ ಎಲ್ಲಾ ಫ್ಲಾಶ್ ಬ್ಯಾಕ್ ಗಿಶ್ ಬ್ಯಾಕ್ ಎಲ್ಲ ಹೋಗ್ಬಿಡ್ತೀವಿ ಮಾತಾಡ್ಕೊಂತ.
ಹೌದು, ಅಲ್ಲ ಮೊನ್ನೆ ಹಂಗ ಮಾಡ್ಕೊಂಡ್ ಮಾಡ್ಕೊಂಡ್ ಒಂದು 25 ನಿಮಿಷ ಆಗ್ಬಿಟ್ಟಿದೆ ಗೈಸ್, 26 ನಿಮಿಷ ಆಗ್ಬಿಡೈತೆ.
ನಾ ಹೇಳಾತೀನಿ ಈಕಿಗೆ.
ಮೊನ್ನೆ ಬ್ಲೌಸ್ ಕಲೆಕ್ಷನ್ ಬ್ಲಾಗು ಅದನ್ನ ಕಟ್ ಮಾಡಿ ಎಡಿಟ್ ಮಾಡಿ ಒಂದು 15 ಮಿನಿಟ್ಸ್ ಮಾಡಿದೆ. ಲೆಂತ್ ಆದ್ರೂ ನೋಡಂಗಾಗಲ್ಲ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಿರ್ತಾರಲ್ಲ, ಬೋರಿಂಗ್ ಆಗ್ಬಾರ್ದು ಅಂತೇಳಿ ಮತ್ತೆ ಅಲ್ಲೇ 15-16 ನಿಮಿಷಕ್ಕೆ ತರ್ತಿರ್ತೀನಿ.
ಹೌದು.
ಓಕೆ, ಹೀಗೆ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ,
ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬಾಯ್ ಬಾಯ್.
<laughs>